ನಮ್ಮ ಡ್ರೈವರ್ ಮತ್ತೆ ಕಂಡಕ್ಟರ್ಗೆ ಒಂದು ತರಬೇತಿಗೆ ಅಂತ ಒಂದು ಜಾಗ ಅಕ್ವೈರ್ ಮಾಡ್ತಾ ಇದ್ದೀವಿ. ಅದು ಹಂಗೆ ಮೂಲೆ ಗುಂಪಾಗುತ್ತೆ ಸರ್, ರೀಸನ್?
ಇಲ್ಲ, ಅದಕ್ಕೆ ಅನುದಾನ ಬರಬೇಕಿದೆ. ಅದು ಟ್ರ್ಯಾಕ್, ಅದು ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್. ಅದು ಅನುದಾನ ಬಂದ ನಂತರ ಅದು ಕಾರ್ಯಗತ ಆಗುತ್ತೆ ಅದು ಮುಂದಕ್ಕೆ.
ಜೊತೆ ಸುಮಾರು ಒಂದು ವರ್ಷದಿಂದ ವರ್ಕ್ ಸ್ವಲ್ಪ ಹೈ ಜಾಸ್ತಿ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದು
ಇಲ್ಲ, ಅದು ನಮ್ಮಲ್ಲಿ ಏನು ನಮ್ಮಲ್ಲಿ ಏನು ಸಂಸ್ಥೆಯಲ್ಲಿರುವಂಥ ನಿಯಮದ ಪ್ರಕಾರ ದರ ನಿಗದಿ ಪಡಿಸಿದ್ದೀವಿ.
ತೊಂದರೆ ಆಗ್ತದೆ.
ಆರು ಸಲ ಟೆಂಡರ್ ಮಾಡಿದ್ದೀವಿ. ಇನ್ನೂ ಅದಕ್ಕೆ ಹತ್ರದ ಬೆಲೆ ಬರ್ತಾ ಇಲ್ಲ. ನಾವು ಸುತ್ತಮುತ್ತ ಮಾರ್ಕೆಟ್ ಸ್ಟಡಿ ಮಾಡಿ ಅದು ಬೆಲೆ ನಿಗದಿ ಪಡಿಸಿದ್ವಿ ಹಿಂದಕ್ಕೆ. ನೋಡೋಣ, ಈಗ ನೆಕ್ಸ್ಟ್ ಟೆಂಡರ್ ಕಾಲ್ ಮಾಡಿದ್ದೀವಿ. ಯಾರು ಹೆಚ್ಚಿಗೆ ಟೆಂಡರ್ ಅಪ್ಲೈ ಮಾಡ್ತಾರೆ, ಅವ್ರಿಗೆ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ.
ನಿಮ್ಮ ಸಿರಾ KSRTC ಬಸ್ಗೆ ಸ್ವಲ್ಪ ಜಾಗ ಇಲ್ಲ, ಒಂದ್ ಸ್ವಲ್ಪ ತೊಂದರೆ ಇದೆ ಸರ್. ಈಗ ಸರ್ಕಾರ ವಶಪಡಿಸ್ಕೊಂಡ ಜಾಗ ಅವ್ರಿಗೆ ಬದಲಿ ಜಾಗ ಕೊಟ್ಟು ಅಲ್ಲಿ ಒಂದು ಸ್ವಲ್ಪ ಜಾಗ ಅಕ್ವೈರ್ ಮಾಡಿದ್ರೆ ನಮ್ಮ ಬಸ್ ಸ್ಟ್ಯಾಂಡ್ ಇನ್ನೂ ವಿಶಾಲ ಆಗುತ್ತೆ.
ಅದು ಪರಿಶೀಲನೆ ಮಾಡ್ತೀನಿ ನಾನು. ಪರಿಶೀಲನೆ ಮಾಡಿ ಇನ್ನು ಮುಂದೆ ವ್ಯವಸ್ಥೆ ಮಾಡೋಣ. ಅದೊಂಚೂರು ಪರಿಶೀಲನೆ ಮಾಡ್ತೀವಿ, ಇನ್ಸ್ಪೆಕ್ಟ್ ಮಾಡಿ ಅದಕ್ಕೇನು ಕ್ರಮ ಬೇಕು ನೋಡಿ.
ಐದು ಅಶ್ವಮೇಧ ಶಿರಾಗ ಬಸ್ ಕೊಟ್ಟಿದೆ ಸರ್.
ಹೌದು.
ಮತ್ತೆ ಬೇರೆ ಬೇರೆ ತಾಲೂಕುಗಳು?
ಎಲ್ಲ ತಾಲೂಕು ಬರ್ತಾ ಇದ್ದಾವೆ, ಎಲ್ಲ ಡಿಪೋಗಳಿಗೆ ಬರ್ತವೆ. ಅಶ್ವಮೇಧ ಇದು ಕ್ಲಾಸಿಕ್ ಅಂತ ಬಸ್, ಹೊಸ ಟೈಪ್ ಬಸ್ಗಳು ಇವು. ಇದು ನಮ್ಮ ಡಿವಿಷನ್ನಿನ ಎಲ್ಲ ಡಿಪೋಗಳಿಗೂ ಬರ್ತಾ ಇದೆ, ಐದೈದು ಬಸ್ ಬರ್ತಾ ಇದೆ. ಶಿರಾಗೂ ಕೂಡ ಇವತ್ತು ಐದು ಬಸ್ ಬಂದಿತ್ತು. ಮಾನ್ಯ ಶಾಸಕರು ಜಯಚಂದ್ರ ಸಾಹೇಬರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವು ಕೂಡ ಬೆಂಗಳೂರಿಗೆ ಇಲ್ಲಿಂದ ಈಗ ಏನು ಕೊರತೆ ಇತ್ತು, ಶಿರಾ ಬೆಂಗಳೂರು ಡೈರೆಕ್ಟ್ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಅವು ಕೆಲವೆಲ್ಲ ಬೈಪಾಸಲ್ಲೇ ಹೋಗ್ತವೆ. ಈಗ ಬೈಪಾಸಲ್ಲಿ ನಮ್ಗೆ ಇಳಿಸಿ ಹೋಗ್ತಾರೆ ಅನ್ನೋದು ಕಂಪ್ಲೇಂಟ್ಗೆಲ್ಲ ಇದು ಉತ್ತರ ಅಂದರೆ, ಈಗ ಡೈರೆಕ್ಟ್ ಶಿರಾದಿಂದ ಬೆಂಗಳೂರು ಡೈರೆಕ್ಟ್ ಪ್ಯಾಸೆಂಜರ್ಸ್ ಇದರಲ್ಲೇ ಹೋಗ್ಬೋದು. ಈವನ್ ತುಮಕೂರು ಕೆಲವು ಎಂಟ್ರಿ ಆಗಲ್ಲ, ಡೈರೆಕ್ಟ್ ಬೆಂಗಳೂರಿಗೆ ಹೋಗುತ್ತೆ, ಬೆಂಗಳೂರು ಡೈರೆಕ್ಟ್ ಶಿರಾಕ್ಕೆ ಬರುತ್ತೆ. ಹಾಗಾಗಿ ಶಿರಾದಿಂದ ಹೋಗುವಂಥ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ. ಕಂಫರ್ಟಬಲ್ ಇದ್ದಾವೆ. ಕುತ್ಕೊಳ್ಳೋದಕ್ಕೆ ಆಸನಗಳು, ಆಮೇಲೆ ಚಾರ್ಜಿಂಗ್ ಪಾಯಿಂಟ್ಗಳು, ಲಗೇಜ್ ಇಟ್ಕೊಳ್ಳೋದಕ್ಕೆ, ಆಮೇಲೆ ಪೌಚ್, ವಾಟರ್ ಬಾಟ್ಲ್ಗಳು ಎಲ್ಲ ಇಡೋದಕ್ಕೆ ಸಾಕಷ್ಟು ಸ್ಪೇಷಿಯಸ್ ಆಗಿದೆ. ಆಮೇಲೆ ಪ್ರಯಾಣ ದರ ಕೂಡ ಅಷ್ಟೇ ಇರುತ್ತೆ, ಏನು ನಾವೇನು ಹೆಚ್ಚಿಗೆ ಮಾಡೋದಿಲ್ಲ. ಎಕ್ಸ್ಪ್ರೆಸ್ಗೆ ಏನು ರೇಟ್ ಇರುತ್ತೆ ಅಷ್ಟೇ ರೇಟಲ್ಲೇ ಕಂಫರ್ಟ್ ಜರ್ನಿ ಮಾಡ್ಬೋದು.
ತುಮಕೂರು ಸ್ಟಾಪ್ ಇಲ್ಲ ಸರ್?
ಕೆಲವಕ್ಕಿದೆ, ಕೆಲವಕ್ಕಿಲ್ಲ.
ಆಲ್ಮೋಸ್ಟ್ ನಿಮ್ಮ ಒಳ್ಳೆ ಕಮಿಷನರ್ ಬಂದ್ಮೇಲೆ ಡ್ರೈವರ್ಗಳು, ಕಂಡಕ್ಟರ್ಗಳು ಸಮಸ್ಯೆಗಳು ಬಗೆಹರಿಸ್ತವೆ. ನಮ್ಮ ಡಿಪೋದಲ್ಲಿ ಇನ್ನ ಹಳೆ ಬಸ್ಗಳಿದೆ ಸರ್, ಅದನ್ನೇ ಇನ್ನ ರಿಪೇರಿ ಮಾಡ್ಕೊಂಡು ಓಡಿಸ್ತಾ ಇದ್ದಾರೆ.
ಇಲ್ಲ ಇಲ್ಲ, ಯಾವುದೇ ಡಿಪೋಗೂ ಈಗ 4-5 ವರ್ಷದಿಂದ ಎಲ್ಲೂ ಕೂಡ KSRTC bus purchase ಆಗಿರಲಿಲ್ಲ. ಈಗ ಈ ವರ್ಷದಲ್ಲಿ ಬರೋಕೆ ಶುರುವಾಗಿದ್ದೇವೆ. ಮೊದಲು ಎರಡು ಕೊಟ್ಟಿದ್ವಿ, ಈಗ ಐದು ಕೊಟ್ಟಿದ್ದೀವಿ. ಈಗ ಪ್ರತಿ ಡಿಪೋಗೂ, ಎಲ್ಲ ಡಿಪೋಗೂ ಬಸ್ ಬರ್ತಾ ಇದೆ ಹೊಸದಾಗಿ. ಡ್ರೈವರ್ ಕಂಡಕ್ಟರ್ ರಿಕ್ರೂಟ್ಮೆಂಟ್ ನಡೀತಾ ಇದೆ. ನೀವು ನೋಡಿದ್ರೆ ಪೇಪರಲ್ಲಿ 2000 ಜನ ತಗೊಳ್ತಾ ಇದ್ದಾರೆ. ಶಾರ್ಟ್ಲಿ ಎಲ್ಲ ಡಿಪೋಗಳಿಗೆ ಹಂಚಿಕೆ ಆಗುತ್ತೆ. ಯಾರಿಗೂ ಏನು ನಾವು ಯಾವ ಡಿಪೋ ಕಡೆಗಣಿಸೋದಿಲ್ಲ. ಪ್ರತಿ ಡಿಪೋ ಕೂಡ ಹೊಸ ಬಸ್ಗಳು ಬರ್ತಾ ಇದ್ದಾವೆ. ಎಲ್ಲ ಡಿಪೋ ಏನು ಹಂಚಿಕೆ ಆಗ್ತಾ ಇದೆ, ಈ ಡಿಪೋ ಕೂಡ ಇನ್ನು ಹೆಚ್ಚಿಗೆ ಬಸ್ಗಳು ಇಲ್ಲಿ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಈಗ ಆಲ್ಮೋಸ್ಟ್ ಡ್ರೈವರ್ ಕಂಡಕ್ಟರ್ ಅವರು ಸ್ಟೂಡೆಂಟ್ ಆಗಿ ಡ್ರೈವರ್ ಕಂಡಕ್ಟರ್ ಆಗಿರ್ತಾರೆ. ಈಗಲೂ ಸಮೇತ ಒಂದು 10 ವರ್ಷದಿಂದ ಬಗೆಹರಿಯದ ಸಮಸ್ಯೆ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ಜಾಸ್ತಿ ಇರೋ ಕಡೆ ಬಸ್ ಮುಂದೆ
ಹಾಕ್ತೀವಿ. ಈಗ ಅದೇ ನಾವು ಬಸ್ಸಸ್ ಮತ್ತೆ ಡ್ರೈವರ್ ಕಂಡಕ್ಟರ್ನ ಬರೋದನ್ನ ವೈಟ್ ಮಾಡ್ತಾ ಇದೀವಿ. ಈಗ ಡಬಲ್ ಡೋರ್ ಬಸ್ಗಳು ಬರಬೇಕು. ರಿಕ್ರೂಟ್ಮೆಂಟ್ ಆಗಿ ಹೊಸ ಡ್ರೈವರ್ ಕಂಡಕ್ಟರ್ ಬರ್ತಾ ಇದ್ದಾರೆ ಈಗ ಶಾರ್ಟ್ಲಿ. ಅವಾಗ ಇನ್ನೂ ಕೂಡ ಗ್ರಾಮೀಣ ಭಾಗ ಮತ್ತೆ ಸ್ಟೂಡೆಂಟ್ಸ್ಗಳಿಗೆ ಏನೇನು ಅವಶ್ಯಕತೆ ಇದೆ, ಹೆಚ್ಚಿನ ಸರ್ವಿಸ್ಗಳನ್ನ ಡಬಲ್ ಡೋರ್ ಬಸ್ಗಳಲ್ಲಿ ಹಾಕ್ಕೊಟ್ರೆ ಅವ್ರ ಹೋಗಕ್ಕೆ ಅನುಕೂಲ ಆಗುತ್ತೆ. ಮಾಡ್ತೀವಿ, ಅದೆಲ್ಲ ಪ್ಲಾನ್ ಮಾಡಿದ್ದೀವಿ. ಸ್ವಲ್ಪ ನಮಗೆ ಮ್ಯಾನ್ ಪವರ್ ರಿಸೋರ್ಸ್ ಅಂದರೆ ಡ್ರೈವರ್ ಕಂಡಕ್ಟರ್ ಬರೋದಿದೆ, ಅವ್ರದ್ದು ಟೆಸ್ಟಿಂಗ್ ನಡೀತಾ ಇದೆ, ರಿಕ್ರೂಟ್ಮೆಂಟ್ ಆದ ಕೂಡಲೇ ಖಂಡಿತ ಅವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ.
Thank you sir.
Sir.